ಮತ್ತೆ ತಾಲೂಕು ಇನ್ಚಾರ್ಜ್ ಸೆಕ್ರೆಟರಿ ಅಂತ ಹಾಕಿದ್ದಾರೆ.
ಓಕೆ.
ಏನಂದ್ರೆ ಒಂದೊಂದು ತಾಲೂಕಿಗೆ ಒಂದೊಂದು KCS ನ ತಾಲೂಕ್ ಇನ್ಚಾರ್ಜ್ ಆಫೀಸರ್ಸ್ ಅಂತ ಮಾಡಿದ್ದಾರೆ. ಹಂಗೆ ನಮಗೆ ನರಸೀಪುರ ಹಾಕಿದ್ದಾರೆ. ಕೆಲವು ಹಾಸ್ಪಿಟಲ್ಸು, ಅಂಗನವಾಡಿ, ಸ್ಕೂಲ್ಸು, ಬಿಸಿ ಊಟ ಹಾಸ್ಟೆಲ್ಗಳು, ಸೋಷಿಯಲ್ ವೆಲ್ಫೇರ್ ಇವೆಲ್ಲ ವಿಸಿಟ್ ಮಾಡಿಕೊಂಡು ಏನಾದರೂ ಇವ್ರಿಗೆ ಸರ್ಕಾರ ಲೆವೆಲಲ್ಲಿ ಕೋಆರ್ಡಿನೇಷನ್ ಮಾಡಬೇಕಂದ್ರೆ ಪತ್ರ ಬರೆದು ಫಾಲೋ ಅಪ್ ಮಾಡೋದು.
ಓಕೆ, ಈಗ ತಾವು ಎಲ್ಲೆಲ್ಲ ಹೋಗಿದ್ದೀರಾ ಮೇಡಮ್?
ಈಗ ಆಲ್ರೆಡಿ ನರಸೀಪುರದ್ದು ಹಾಸ್ಟೆಲ್ಗಳು, ಸೋಷಿಯಲ್ ವೆಲ್ಫೇರ್, BCM ಹಾಸ್ಟೆಲ್ಗಳೆಲ್ಲ ಆಗಿದೆ. ಇವಾಗ ಹಾಸ್ಪಿಟಲ್ಸ್ ತಗೊಂಡಿದ್ದೆ, ಬಟ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇರೋಷ್ಟು ಫ್ಲೋರ್ಸಲ್ಲಿ ಒಂದೆರಡು ಮೂರು ಸರ್ಕಾರ ಗಮನಕ್ಕೆ ತರುವಂಥ ವಿಷಯಗಳು ಹೇಳಿದ್ದಾರೆ. ಅದನ್ನ ಥ್ರೂ MLA ಅವರು ಅಥವಾ ಮಿನಿಸ್ಟರ್ ಮೂಲಕ ಗಮನಕ್ಕೆ ತಗೊಂಡು.
ಏನು ಹೇಳಿದ್ದಾರೆ ಮೇಡಮ್ ತಮಗೆ ಸಮಸ್ಯೆ ಏನು ಹೇಳಿದ್ದಾರೆ?
ಸಮಸ್ಯೆ ಡ್ರಗ್ಸ್ದು ಅಂದರೆ ಇಲ್ಲೆಲ್ಲ ಸುತ್ತಮುತ್ತ ತಾಲೂಕಿದೆ ಅಲ್ವಾ, ಸ್ವಲ್ಪ ತಾಲೂಕು ಮಳವಳ್ಳಿ, ಶ್ರೀರಂಗಪಟ್ಟಣದಿಂದ ಮೋರ್ ದೆನ್ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಬರ್ತಾ ಇದ್ದಾರೆ ಪೇಷಂಟ್ಸು. ಸೊ ಡ್ರಗ್ಸ್ ಬೇಕಾಗುತ್ತೆ. ಅವರು ಆಬ್ವಿಯಸ್ಲಿ ಒಳ್ಳೆ ಆಸ್ಪತ್ರೆಯಿಂದಾಗ ಬಂದ್ಬಿಡ್ತಾರೆ ಆ ಕಡೆ ಈ ಕಡೆಯಿಂದ. PHCಗಿಂತಲೂ ಇಲ್ಲಿ ಜಾಸ್ತಿ ಇರೋದ್ರಿಂದ ಡ್ರಗ್ಸ್ ಸ್ವಲ್ಪ ಬರ್ತಾ ಇದೆ, ಬಟ್ ಜಾಸ್ತಿ ಜನ ಬರೋದ್ರಿಂದ ಇನ್ನೊಂದಷ್ಟು ಬೇಕಂತ ಹೇಳಿ.
ಹಾಗೆಯೇ ತಾವು ಕೂಡ BC ಹಾಸ್ಟೆಲ್ಗಳಿಗೆ ಹೋಗಿದ್ದೀರಿ ಅಂದರೆ ಅಲ್ಲೇನ ಸಮಸ್ಯೆಗಳು ಕಂಡು ಬಂತಾ?
ಹಾಸ್ಟೆಲ್ಗಳಲ್ಲಿ ಇರೋಷ್ಟು ಫೆಸಿಲಿಟೀಸಲ್ಲಿ ಮಾಡ್ತಾ ಇದ್ದಾರೆ. ಕೆಲವ್ರಿಗೆಲ್ಲ ಅಡುಗೆ ಮನೆದು ಸ್ವಲ್ಪ ಕ್ಲೆನ್ಲಿನೆಸ್ ಎಲ್ಲ ಹೇಳಿದ್ದೀವಿ, ಪೇಂಟಿಂಗ್ ಕೇಳಿದ್ದಾರೆ, ಟಾಯ್ಲೆಟ್ಸ್ ಕೇಳಿದ್ದಾರೆ, ಸ್ವಲ್ಪ ಎಲ್ಲ ವಾಟರ್ ಪೈಪಿಂಗ್ ಕನೆಕ್ಷನ್ ಅದೆಲ್ಲ ದುರಸ್ತಿ ಅಂಥದ್ದೇ ಸಣ್ಣ ಪುಟ್ಟದ್ದು ಮಕ್ಳು ಯೂಸ್ ಮಾಡುವಾಗ ಸಾಮಾನ್ಯವಾಗಿ ಹಾಳು ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಹಾಗಾಗಿ ಆ ಪೇಂಟಿಂಗ್ಸ್ ಎಲ್ಲ ಕೇಳಿದ್ದಾರೆ, ಸಣ್ಣ ಸಣ್ಣ ರಿಪೇರಿ, ಅದನ್ನು ರೆಕಮೆಂಡ್ ಮಾಡಿ.
ಎಷ್ಟು ನಿಮಗೆ ಶಾಖೆಗಳು ಬರುತ್ತೆ ಮೇಡಮ್ ಇಲ್ಲಿ?
ಎಲ್ಲ ಬರುತ್ತೆ. ಈಗ ತಾಲೂಕು ಇನ್ಚಾರ್ಜ್ ಅಂತ ಹೇಳಿದ್ರೆ ಡೆವಲಪ್ಮೆಂಟ್ ಸಂಬಂಧಪಟ್ಟಂಗೆ ಎಲ್ಲ ಸೆಕ್ಷನ್ಸ್ ವಿಸಿಟ್ ಮಾಡ್ತಾರೆ.
ಓಕೆ ಓಕೆ, ಕಳೆದ ಸರ್ ನಾನು ಕೂಡ ಹಾಸ್ಪಿಟಲ್ದೊಂದು ಸುದ್ದಿ ಮಾಡಿದ್ದೆ. ಏನು ಇಲ್ಲಿ ಮೆಡಿಸಿನ್ಸ್ಗಳು ಕೆಲವೊಂದು ಸಿಗ್ತಾ ಇಲ್ಲ, ಮುಖ್ಯವಾಗಿ ಪ್ಯಾರಾಮೆಡಿಕಲ್ಲು, ಸಾರಿ ಪ್ಯಾರಾಸಿಟಮಾಲ್ ಮಾತ್ರೆ ಜೊತೆಗೆ ಒಂದು ಗ್ಲೂಕೋಸ್ ವಿಚಾರವಾಗಿ.
ಗ್ಲೂಕೋಸ್ ಮಾತಾಡಿದ್ರು, ಅದೇನೋ ಅವತ್ತು ಒನ್ ಡೇ ಇಂಡೆಂಟ್ ಬಂದಿರೋದು ಕಮ್ಯುನಿಕೇಟ್ ಆಗಿಲ್ಲ ಅವ್ರ ಸ್ಟಾಫ್ಗೆ, ಬಟ್ ಇವಾಗ ಸಫಿಷಿಯೆಂಟಾಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸ್ಟಾಕ್ ಚೆಕ್ ಮಾಡಿದ್ವಿ, ಪಬ್ಲಿಕ್ ಒಪಿನಿಯನ್ ಎಲ್ಲ ತಗೊಂಡಿದ್ದೀವಿ. They are happy.
Okay, ತಮ್ಮ ಪರಿಚಯ ಮೇಡಮ್?
ನಾನು joint director of tourism, Mysuru.
Okay, thank you. S ವೀಕ್ಷಕರು, ಇವತ್ತು ಏನು ಜಾಯಿಂಟ್ ಡೈರೆಕ್ಟ್ರು ಅವ್ರು ಬಂದಿದ್ದಾರೆ, ತಾಲೂಕು ವೈಸಲ್ಲಿ ಅವ್ರನ್ನ ಜವಾಬ್ದಾರಿ ಕೊಟ್ಟಂಥದ್ದು. ಹಾಗಾಗಿ ಏನು ಕಳೆದ ಸಾರಿ ನಾನು ಸುದ್ದಿ ಮಾಡಿದ್ದೆ, ಬನ್ನೂರು ಆರೋಗ್ಯ ಇಲಾಖೆಯಲ್ಲಿ ಒಂದಷ್ಟು ಮೆಡಿಸಿನ್ಗಳು ಬರ್ತಾ ಇಲ್ಲ. ರಾಜ್ಯ ಮಟ್ಟದಲ್ಲಿರುವಂಥ ಒಂದು ಸಮಸ್ಯೆ ಇದು, ಕೇವಲ ಇದೊಂದು ಸೀಮಿತ ಅಲ್ಲ. ಹಾಗಾಗಿ ಇವತ್ತು ಒಂದು ಬಂದಂಥ ಜಾಯಿಂಟ್ ಡೈರೆಕ್ಟರ್ ಏನು ಈ ವಿಚಾರ ಹೇಳಿದ್ದಾರೆ ಅಂತ ಕೂಡ ನಮಗೂ ಕೂಡ ಗೊತ್ತಾಗ್ತಾ ಇದೆ. ಮುಖ್ಯವಾಗಿ ಏನು ಅಂತಂದರೆ, ಈ ತಾಲೂಕು ಹಾಸ್ಪಿಟ್ಲ್ಗಳು ಏನಿದೆ ಮತ್ತು ತಾಲೂಕು ಸಂಬಂಧಪಟ್ಟಂಗೆ ಏನು ಇಲ್ಲಿ ವಿಚಾರ. ಹಾಗಾಗಿ ನಾನು ಮಾಡಿದಂಥ ಸುದ್ದಿನಲ್ಲಿ ಕೂಡ ಒಂದು ಉರುಳಿತ್ತು ಅಂತ ಕಾಣುತ್ತೆ. ಅದು ಎಂಕ್ವೈರಿ ಕೂಡ ಬಂದಿರ್ಬೋದೇನೋ. ಇನ್ ಕೇಸ್ ಅದು ಜನಪ್ರತಿನಿಧಿ ತಲುಪಿದೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ತಲುಪಿದೆ. ಏನು ಕಳೆದ ಸಾರಿ ನಾನು ಮಾಡಿದಂಥ, ಹೋದ ವಾರ ಮಾಡಿದಂಥ ಸುದ್ದಿಲಿ ಬನ್ನೂರು ಹಾಸ್ಪಿಟ್ಲಲ್ಲಿ ಮೆಡಿಸಿನ್ ಕೊರತೆ ಇದೆ ಅಂತ ಕೂಡ ನಾನು ಸುದ್ದಿ ಮಾಡಿದ್ದೆ. ಹಾಗಾಗಿ THO ಕೂಡ ಬಂದಿದ್ದಾರೆ, ರವಿಕುಮಾರ್ ಅವರು, ಜಾಯಿಂಟ್ ಡೈರೆಕ್ಟರ್ ಕೂಡ ಮೈಸೂರಿನವರು ಕೂಡ ಬಂದು ಪರಿಶೀಲನೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಸಾರ್ವಜನಿಕ ಒಳ್ಳೆಯದಾಗಬೇಕು, ಈ ಸರ್ಕಾರಿ ಹಾಸ್ಪಿಟ್ಲ್ ಏನಿದೆ ಸಿಗುವಂಥ ಮೂಲ ಸೌಲಭ್ಯಗಳು ಸಿಗಬೇಕು ಅನ್ನೋಷ್ಟು ಸಾರ್ವಜನಿಕ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಏನು ಹೇಳ್ತೀರಾ ಈ ವಿಚಾರವಾಗಿ?
ಯಾವ್ದ್ರ ಬಗ್ಗೆ ಸರ್?
ಅದೇ ಈಗ ಜಾಯಿಂಟ್ ಡೈರೆಕ್ಟರ್ ಬಂದಿದ್ದಾರೆ, ಕಾರಣ ಏನು ನಾನು ಸುದ್ದಿ ಮಾಡಿದ್ದೆ ಮೊನ್ನೆ, ಗ್ಲೂಕೋಸ್ ಇಲ್ಲ ಅಂತ, ಅದೇನೋ ವೈರಲ್ ಆಗಿರ್ಬೋದು ಸುದ್ದಿ, ಆ ವಿಚಾರವಾಗಿ ಏನೋ ತನಿಖೆಗೆ ಬಂದಿರ್ಬೋದು ಅಂತ ಕಾಣುತ್ತೆ.
ಹೌದು ಸರ್, ಅದೇ ಕೇಳೋಕ್ಕೆ ಬಂದೆ.
ಏನು ಹೇಳ್ತೀರಾ, ಏನಾಗಬೇಕು ಇನ್ನು ಹಾಸ್ಪಿಟ್ಲಲ್ಲಿ, ಏನೇನು ಸಿಗಬೇಕು ಸೌಲಭ್ಯಗಳು?
ಎಕ್ಸ್ರೇ ಸಿಗ್ತಾಯಿಲ್ಲ ಸರ್, ಮೂಳೆ ಡಾಕ್ಟ್ರು ಬರ್ತಾಯಿಲ್ಲ. ಮೂಳೆ ಡಾಕ್ಟ್ರು ಪ್ರೈವೇಟು ಬರೀತಾರೆ.
ಹ್ಞೂ ಅಲ್ಲ, ಅವ್ರು ಬಂದಾಗೆಲ್ಲ ಸುಮ್ಮನೆ ಇರ್ತೀರಾ ನೀವು?
ಮತ್ತು ನೀವೇ ಕೇಳ್ತೀರಲ್ಲ, ನಮ್ಗೆ ಸುಮ್ಮನೆ ಅದು ನಾವು ಕೇಳ್ಬೋದಾಗಿತ್ತು ಸರ್, ಕೇಳ್ಬೋದಾಗಿತ್ತು.
ಅಲ್ಲ, ತಾವು ಕೂಡ ಕೇಳಬೇಕಲ್ವೇ ಸಾರ್ವಜನಿಕರು? ಹ್ಞೂ ಹ್ಞೂ
ಈಗ ಎಕ್ಸ್ರೇ ಮಾಡ್ತಾರೆ, ಬೇರೆ ಕಡೆ ಹೋಗಿ ತೋರ್ಸ್ಕೋಬೇಕು ನಾವು, ಅದೆಲ್ಲ ಕೇಳ್ಬೋದಾಗಿತ್ತು.
ಹ್ಞೂ ಹ್ಞೂ
ನೀವೇ ಕೇಳ್ತಿದ್ರಲ್ಲ.
ಈಗ ಎಕ್ಸ್ರೇ ಮಾಡ್ತಾ ಇಲ್ವ ಸರ್ ಇಲ್ಲಿ?
ಎಕ್ಸ್ರೇ ಮಾಡ್ತಾರೆ, ಮೂಳೆ ಡಾಕ್ಟ್ರು ಇಲ್ಲಿದ್ದಾರೆ, ಪ್ರೈವೇಟ್ಗೆ ಹೋಗಿ ತೋರ್ಕೋಬೇಕು.
ಹಾಂ. ಹ್ಞೂ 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 ಹಾಗಾಗಿ ಒಬ್ಬರು ಮೂಳೆ ಡಾಕ್ಟ್ರು ಬೇಕು ಬನ್ನೂರಿಗೆ.
ಹಾಂ, ಮೈಸೂರು ಮೂಳೆ ಡಾಕ್ಟ್ರು ಬೇಕು ಸರ್ ಬನ್ನೂರಿಗೆ.
Okay okay.
Private ಹೋಗಿ ತೋರ್ರಿ ಅಂತಾರೆ ಎಲ್ಲ.
ಹ್ಞೂ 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 ಹ್ಞೂ
ಈಗ ಇಲ್ಲಿ ಎಕ್ಸ್ರೇ ಮಾಡಿಸ್ಕೊತೀವಿ, ಮೂಳೆ ಡಾಕ್ಟ್ರ್ ಇಲ್ಲ, ಎಲ್ಲಾರು ಹೊರಗಡೆ ತೋರ್ಸ್ಕೊಬರ್ರಿ ಅಂತಾರೆ. ಇವ್ರಿಗೆ ಏನು ಗೊತ್ತಾ ಸರ್, ಮೂಳೆ ಡಾಕ್ಟ್ರು ಇಲ್ವಲ್ಲ ಇಲ್ಲಿ.
ಹೊರಗಡೆ ತೋರಿಸ್ತೀವಿ.
ಹ್ಞೂ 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 ಹಾಗಾಗಿ ಒಬ್ಬರು ಮೂಳೆ ಡಾಕ್ಟ್ರು ಬೇಕು.
ಹಾಂ,
ಇನ್ಯಾರು ಬೇಕು ನಿಮ್ಗೆ ಇಲ್ಲಿ?
ಮೂಳೆ ಡಾಕ್ಟ್ರು ಬೇಕು.
ಯಾರಿಲ್ಲ ಸರ್,
ತಿರ್ಗಾ ಬ್ಲಡ್ ಟೆಸ್ಟಿಂಗು ಎಲ್ಲ ಹೊರಗಡೆ ಬರೀತಾರೆ. ಇವ್ರು ಇನ್ನೂ ಬರೀ ಇದು ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹೊರಗಡೆ ಎಲ್ಲ ಹೊರಗಡೆ ಬರೀತಾರೆ.
ಯಾವುದಾದ್ರು ಬರೀತವ್ರೆ?
ಮಾಮೂಲಿ ಯಾವುದಪ್ಪ ಈ ಮಲೇರಿಯಾದ ಬರೀತಾರೆ, ಡೆಂಗೂದು ಬರೀತಾರೆ, ತಿರ್ಗಾ ಸುಮಾರು ಟೆಸ್ಟಿಂಗೆಲ್ಲ ಹೊರಗಡೆ ಬರೀತಾರೆ.
ಹ್ಞೂ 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 ಹ್ಞೂ
ಇಲ್ಲ SSRಗೆ ಹೋಗೋತಾರೆ, ಸಪ್ತಪದಿಗೆ ಹೋಗೋತಾರೆ, ಇಲ್ಲ ಅಂದರೆ
ಹ್ಞೂ ಹ್ಞೂ ಮೇಜರ್ ಬ್ಲಡ್ ಟೆಸ್ಟ್ಗಳು ಇಲ್ಲೇ ಆಗಬೇಕು ಅಂತ.
ಇಲ್ಲೇ
ಇಲ್ಲೇ ಆಗ್ಬೇಕು ಸರ್.
ಹಾಂ ಹಾಂ, ಇಲ್ಲಿ ಸಣ್ಣ ಪುಟ್ಟದ್ದು ಮಾಡ್ತಾರೆ.
ಇಲ್ಲೇ ಆದರೆ ಸಣ್ಣ ಪುಟ್ಟ ಮಾಡ್ತಾರೆ,
ಇಲ್ಲಿ ಸಣ್ಣ ಪುಟ್ಟ ಅಷ್ಟೇ
ಹ್ಞೂ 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 ಸರ್ಕಾರೇತರವಾಗಿ ಏನಿದೆಯೋ ಅದನ್ನು ಮಾತ್ರ ಮಾಡ್ತಾರೆ, ಅದರಲ್ಲೂ ಕೆಲವೊಂದು ಮಾಡ್ತಾ ಇಲ್ಲ.
ಮೈನರ್ ಮಾಡ್ತಾರೆ ಅಷ್ಟೇ. ಇಲ್ಲಿ ಮಾಡ್ತಾಯಿಲ್ಲ.
ಹಾಂ ಹಾಂ, ಹಾಗಾಗಿ ಸಾರ್ವಜನಿಕವಾಗಿ ನೀವು ಕೇಳ್ತಾ ಇದ್ದೀರಾ.
ಕೇಳ್ತಾ ಫಸ್ಟೇ ಇವರೇ ಅಂತ ತಪ್ಪು. ನಾನು ಇವಾಗ ಜಸ್ಟ್ ಬಂದದ್ದು ಸರ್, ಕನ್ಫರ್ಮ್ ಆಗಿರೋ ನಾನು ಮೇಡಮ್ ನಾನೇ ಕೇಳೋನು, ಮೇಡಮ್ ಇಲ್ಲಿ ಸೌಲಭ್ಯ ಏನಿಲ್ಲ ಅಂತ ನಾನೇ ಕೇಳುವ ಮಾಡಿದ್ದೆ.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಹಾಗಾಗಿ ಇನ್ನೊಂದಷ್ಟು ಕೆಲಸಗಳಾಗಬೇಕು, ಡಾಕ್ಟ್ರುಗಳು ಬರಬೇಕು.
ಕೆಲಸಗಳು ಡಾಕ್ಟ್ರುಗಳು ಒಳ್ಳೆ ಡಾಕ್ಟ್ರು ಬರಬೇಕು.
ಹಾಂ ಹಾಂ
ಆಮೇಲೆ ಮೆಡಿಸನ್ನು ಒಳ್ಳೆ ಸಿಗ್ತಾಯಿಲ್ಲ, ಎಲ್ಲ ಹೊರಗಡೆ ಬರೀತಾರೆ.
ಹ್ಞೂ ಹ್ಞೂ ಹೌದು.
ಹಾಂ,
ಆಮೇಲೆ ಒಂದು ಟಾನಿಕ್ ಇದೆ, ಒಂದು ಟಾನಿಕ್ ಕೊಡೋದಿಲ್ಲ, ಏನಿಲ್ಲ.
ಹಾಂ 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 ಯಾವ ಟಾನಿಕ್ ಕೇಳಿದ್ರಿ ನೀವು?
ಎಲ್ಲ ಆಚೆ ಹೋಗಿ ತಗೊಳ್ಳಿ ಅಂತಾರೆ. ಅದೇ ದಮ್ಮಂದು ಇದು ಕಪ್ಪದ್ದು ಅವೆಲ್ಲ ಕೇಳಿದ್ರೆ ಆಚೆ ಹೋಗಿ ತಗೊಳ್ಳಿ, ಇಲ್ಲಿಲ್ಲ ಅಂತಾರೆ.
ಹಾಂ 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 ಹ್ಞೂ
ನಾವು ಸುಮಾರಾಗಿ ಒಂದು 5-6 ತಿಂಗಳಿಂದ ಬರ್ತಾನೆ, ಒಂದು ಮೀಟ್ರ್ ಇಲ್ಲ.
ಹ್ಞೂ
ಗುಳಿಗೆ ಮಾತ್ರ ಕೊಡ್ತಾರೆ, ಆ ಗುಳಿಗೆಗಳು ಕಮ್ಮಿ ಆಗೋಲ್ಲ.
ಹ್ಞೂ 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 ಟಾನಿಕ್ ಬೇಕು ಅಂತ ನೀವು ಹೇಳ್ತಿರೋದು.
ಟಾನಿಕ್ ಬೇಕು ಅಂದರೆ ಇಲ್ಲ ಹೋಗು, ಗುಳಿಗೆಗಳು
ಗುಳಿಗೆನೂ ಒಳ್ಳೆ ಗುಳಿಗೆ ಬೇಕು ಅಂದರೆ ಹೊರಗಡೆನೇ ಬರೀತಾರೆ. ಇಲ್ಲಿ ಮಾಮೂಲಿ ನಾರ್ಮಲ್
ಹ್ಞೂ ಹ್ಞೂ
ಹೊರಗಡೆನೇ ಬರೀತಾರೆ,
ಗುಳಿಗೆ ಮಾತ್ರ ಸಿಗುತ್ತೆ.
ಅಲ್ಲ, ಮೆಡಿಸನ್ ಏನಿದೆಯೋ ಇಲ್ಲಿ ಸಿಗುತ್ತೋ ಅದು ಕೊಡ್ತಾರೆ.
ಅದು ಕೊಡ್ತಾರೆ
ನಿಮಗೆ ಕಫ ಸಂಬಂಧಪಟ್ಟಂಗೆ ಮೆಡಿಸಿನ್ ಟಾನಿಕ್ ಬೇಕು.
ಎಲ್ಲ. ಹಾಂ, ಅದೆಲ್ಲ ಹಾಕ್ತಾರೆ.
ಹಾಂ ಹಾಂ ಅಲ್ಲ, ಬಂದಿದ್ರಲ್ಲ ಮೇಡಮ್, ಹೇಳ್ಬೋದಾಯ್ತಲ್ಲ.
ಅಯ್ಯೋ, ಏನು ಮಾಡೋದು, ನೀವೇ ನಾವು ಕೇಳೋಕ್ಕಾಗಲ್ಲ.
ನಾವು ಕೇಳ್ಬೋದಾಯ್ತು ಆಗ ನಾವು.
ಓಕೆ ಓಕೆ ಅಲ್ಲ, ನಾನು ಲೇಟಾಗಿ ಬಂದೆ, ಆಮೇಲೆ ನೀವೇ ಕೇಳ್ಬೋದಾಯ್ತಲ್ಲ.
ಕೇಳ್ಬೋದಾ? ನಮಗೆ ಗೊತ್ತಾಗಿಲ್ಲ ಇಂಥ ಇಂಥ ನಮ್ಗೆ ಹೋದ್ಮೇಲೆ ಗೊತ್ತಾಗ್ದು.
ಹಾಂ ಹಾಂ ಓಕೆ. ಅಲ್ಲ, ಅವರು ಕೂಡ ಬಂದಂಥ ಅಧಿಕಾರಿಗಳು ಸಾರ್ವಜನಿಕ ಇದ್ದಾಗ ಸಾರ್ವಜನಿಕರನ್ನ ಕೇಳಬೇಕು. ನಾವೇ ಹೆಂಗೆ ಮಾಧ್ಯಮದವ್ರು ಕೇಳ್ತೀವಿ ನಿಮ್ಮನ್ನ, ನಾವು ನಿಮ್ಮನ್ನು ಕೇಳ್ತಾ ಇದೀವಲ್ವಾ, ಅದೇ ಥರ ಅವ್ರು ಕೇಳ್ಬೇಕು ಅಧಿಕಾರಿಗಳು ಏನು ಸಮಸ್ಯೆ ಇದೆ ಅಂತ.
ಹ್ಞೂ ಹ್ಞೂ ಸರ್, ಅವ್ರು ಕೇಳ್ಬೇಕು. ನಾವು ಆಮೇಲೆ
ಡಾಕ್ಟ್ರನ್ನೆಲ್ಲ ಕೇಳೋದು, ಸಾರ್ವಜನಿಕ ಕೇಳೋಕ್ಕಲ್ವಲ್ಲ.
ಬಂದು ವಿಚಾರಣೆ
ಹೋಗ್ಲಿ ಬಿಡಿ, ಇನ್ನೇ ನಾವೇನು ಮಾಡೋಕ್ಕಾಗಲ್ಲ. ಅವ್ರು ಬರ್ಬೇಕು, ಟಾನಿಕ್ಗಳೇ ಇಲ್ಲ,
ಒಟ್ಟಿನಲ್ಲಿ ನಿಮಗೆ ಕಫ ಟಾನಿಕ್ ಬರಬೇಕು. ಓಕೆ ಓಕೆ
ಟಾನಿಕ್ ಯಾವುದಿಲ್ಲ ಸರ್, ನೀವು ಹೇಳಂಗೆ
ಯಾರಿಗೂ ಕೊಡಲ್ಲ, ಮಕ್ಕಳಿಗೂ ಇಲ್ಲ ಸರ್, ಮಕ್ಕಳಿಗೂ ಇಲ್ಲ,
ಹಾಂ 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 ಹ್ಞೂ
ಎಲ್ಲ ಹೊರ್ಗಡೆನೆ ಬರೀತಾರೆ, ಎಲ್ಲ ಹೊರ್ಗಡೆ.
ಹೊರ್ಗಡೆನೇ ಇಲ್ಲ.
ಓಕೆ. ಅಲ್ಲ, ಅದೇ ವಿಚಾರ ಮೇಡಮ್ ಬಂದಾಗ ಹೇಳ್ಬೋದಲ್ಲ ಬಿಡಿ, ಆ ವಿಡಿಯೋ ಕಳಿಸ್ತೀನಿ ಬಿಡಿ ಮೇಡಮ್ಗೆ.
ಹೇಳಿದ್ವಿ ಸರ್, ಮೇಡಮ್ ಅವ್ರು ಬಂದರೆ.
Yes, thank you.